ಲಖನೌದಲ್ಲಿ ಹೊಡೆತ ತಿಂದ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಅವರೇ ನಿರಾಕರಿಸ್ಲಿಕ್ಕಿಲ್ಲ, ಹೌದಪ್ಪ ಗಲಾಟೆ ಆಗಿತ್ತು ಅಂತ. ಅಥವಾ ದೊಡ್ಡ ವ್ಯಕ್ತಿ ಫಾರ್ಮ್ ಹೌಸ್ನಲ್ಲಿ ಸಂಧಾನ ಮಾಡಿದ ವ್ಯಕ್ತಿ.
ಇಲ್ಲ ಸರ್, ಬೇಡ ಸರ್. ಇವಾಗ ಏನಾಗಿದೆ ಗೊತ್ತಾ ಸರ್?
ಹ್ಞೂ
ಸರ್ ಇವಾಗ ಏನಾಗ್ತದೆ ಅಂದರೆ ಅವ್ರ ತಾಯಿ ಕೇಳಿಸ್ಕೊಂಡವ್ರಿಗೂ ಮನ್ಸಿಗೆ ನೋವಾಗ್ಬೋದು, ಏನಪ್ಪ ನನ್ನ ಮಗನ ಹಿಂಗೆ ನಡೆಸ್ಕೊಂಡ್ರ ಅಂತ.
ಹ್ಞೂ
ಅವ್ರಿಗೆ ಮರೆತು ಬಿಟ್ಟಿದ್ದಾರೆ. ಬಟ್ ಅವ್ರ ತಾಯಿಗೆ ಅವ್ರ ಸಂಬಂಧಿಕರಿಗೆ ಗೊತ್ತಾದಾಗ ನಿಜವಾಗ್ಲೂ ಎಂಥವ್ರಿಗೂ ಅಯ್ಯೋ ಅನಿಸ್ತದೆ ಸರ್. ಯಾಕಂದರೆ ಎತ್ತವ್ರಿಗೆ ಹೆಗ್ಣ ಮುದ್ದು ಅಂತಾರಲ್ಲ, ಯಾರಾದ್ರೇನು ಸ್ಟಾರ್ ಆದ್ರೇನು ಸಾಮಾನ್ಯ ವ್ಯಕ್ತಿ ಆದ್ರೇನು ನನ್ನ ಮಗನಿಗೆ ಯಾರೊಬ್ಬರು ಹೊಡೆದಿದ್ದಾರೆ ಅಂದರೆ ತುಂಬ ನೊಂದ್ಕೋತಾರೆ ಅನ್ನೋ ಒಂದು ದೃಷ್ಟಿಯಿಂದ ನನ್ನ ಹೆಸರು ಹೇಳೋಕ್ಕೆ ಹೋಗಿಲ್ಲ ಸರ್.
ಹ್ಞೂ
ಯಾಕಂದರೆ ಅವ್ರ ತಾಯಿ ಬಾಬಾ ಭಾಳ ಎಮೋಷ್ನಲ್, ಈ ವ್ಯಕ್ತಿನೂ ಪಾಪ ಭಾಳ ಎಮೋಷ್ನಲ್.
ಹ್ಞೂ
ಆ ವಿಚಾರಕ್ಕೆ ನಾನು ಹೇಳೋಕ್ಕೆ ಹೋಗಲಿಲ್ಲ ಸರ್.
ಅಂದರೆ ಇಷ್ಟು ಕ್ಲೋಸ್ ಆಗಿ ನಿಮಗೆ ವರ್ಕ್ ಮಾಡೋ ವರ್ಕ್ ಮಾಡಿದ್ದು ತಾವು ಬರೀ darshan ಜೊತೆಗೆ ಮಾತ್ರನಾ ಅಥವಾ ಬೇರೆ ಸ್ಟಾರ್ಗಳ ಜೊತೆಗೂ?
ಅವಾಗೆಲ್ಲ ಗಾಂಧಿನಗರ ಪೂರ್ತಿ ಹರಿದಾಡ್
ಅಂದರೆ ಟು ಕಂಪೇರ್ ವಿತ್ ಯಾವ ಯಾರು ಯಾವ ನಟರು ಹೆಂಗೆ ನಡ್ಕೊಳ್ತಾರೆ ಅಂತ ಕಂಪೇರ್ ಮಾಡೋದಕ್ಕೆ ಅದೇನಾದರೂ ಬೇರೆ ಅನುಭವಗಳಿದಾವ ತಮಗೆ?
ಸರ್. ನಾನು ಸುದೀಪ್ ಅವ್ರ ಜೊತೆಲಿ ಸಿನಿಮಾ ಮಾಡಿದ್ದೀನಿ, ಸುದೀಪ್ ಅವ್ರ ಜೊತೆಲಿ ಸಿನಿಮಾ ಮಾಡಿದ್ದೀನಿ, ಶ್ರೀಮುರಳಿ ಅವ್ರ ಜೊತೆಲಿ ಮಾಡಿದ್ದೀನಿ, ರೀಸೆಂಟಾಗಿ ಚಿಕ್ಕಣ್ಣ ಅವ್ರ ಜೊತೆಲೂ ಸಿನಿಮಾ ಮಾಡಿದ್ದೀವಿ.
ಹ್ಞೂ ಹ್ಞೂ ಆ ಎಕ್ಸ್ಪೀರಿಯನ್ಸಸ್ ಹೆಂಗಿರುತ್ತೆ?
ಬಟ್ ಅದೇನೋ ಸರ್, ಎಲ್ಲ ಸಿನಿಮಾಗಳಲ್ಲೂ ಸಣ್ಣ ಪುಟ್ಟ ಮನಸ್ತಾಪಗಳಿದ್ದೇ ಇರ್ತವೆ ಸರ್.
ಹ್ಞೂ
ಬಟ್ ಏನಂದರೆ ಯಾರೂ ಕೈ ಮಾಡೋ ಹಂತಕ್ಕೆ ಯಾರೂ ಬರಲ್ಲ.
ಓಕೆ, ಎಸ್ ಪ್ರಶಾಂತ್.
ಅಲ್ಲ, ಅಂದರೆ ಈ ಎರಡು ಸ್ಪ್ಲಿಟ್ ಪರ್ಸ್ನಾಲಿಟಿಗಳ ಬಗ್ಗೆ ತುಂಬ ಜನ ಮಾತಾಡ್ತಾರೆ darshan ಬಗ್ಗೆ. ಅಂದರೆ ಬೆಳಗ್ಗೆಯಿಂದ ಸಂಜೆ ಒಂದು, ಸಂಜೆಯ ನಂತರ ಒಂದು, ಹಾಗೇನಾದರೂ ಇತ್ತ?
ಹಾಂ ಸರ್. ಸರ್ ಅದು ನಾವು ನೋಡಿದ್ದೀವಿ, ಅದು ಎಲ್ಲರಿಗೂ ನಿಮಗೂ ಅನುಭವ ಆಗಿರುತ್ತೆ, ಮಾಧ್ಯಮದವ್ರಿಗೆ ನನಗೂ ಅನುಭವ ಆಗಿದೆ ಸರ್. ಹಂಗಾಗಿ ನಾವೇನು ಮಾಡ್ತಾಯಿದ್ವಿ ಅಂದರೆ ಸಂಜೆ ಟೈಮು ಕರೆದಾಗ ಆದಷ್ಟು ನಾವೇ ಅವಾಯ್ಡ್ ಮಾಡ್ತಾಯಿದ್ವಿ. ಇಲ್ಲ ಸರ್ ಒಂದು ಸ್ವಲ್ಪ ನಾವು ಮನೇಲಿರಬೇಕು, ಅಥವಾ ಅಲ್ಲೆಲ್ಲೋ ಕೆಲಸ ಇದೆ ಇಲ್ಲೆಲ್ಲೋ ಕೆಲಸ ಇದೆ ಅಂತೇಳಿ ನಾವು ಆದಷ್ಟು ದೂರ ಉಳ್ಕೊಳ್ತಾಯಿದ್ವಿ.
ಹ್ಞೂ
ಇನ್ನು ನನ್ನ ಜೊತೇಲಿ ಇರಬೇಕಾದಾಗಂತೂ ಸರ್ ನಮ್ಮನ್ನು ಭಾಳ ಗೌರವಯುತವಾಗಿ ನಡೆಸ್ಕೊಂಡಿದ್ದಾರೆ, ಮತ್ತು ಎಲ್ಲೋದ್ರೂ ನಮ್ಮನ್ನು ಭಾಳ ಕೇರಿಂಗಾಗಿ ನೋಡ್ಕೊಂಡಿದ್ದಾರೆ. ಹೋಗ್ತಾ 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 ಅದು ಯಾರೇನು ಹೇಳ್ಕೊಟ್ರು ಅನ್ನೋ ಗೊತ್ತಿಲ್ಲ, ಸ್ವಲ್ಪ ಬದಲಾದ್ರು ಅಷ್ಟೇ
ಅಂದರೆ ಈ ಅಭಿಮಾನಿಗಳೇ ಓಪನ್ ಆಗಿ ಮಾತಾಡ್ತಾರೆ, ಹೌದ್ರಿ ನಮ್ಮ ಬಾಸ್ ಒಂದು ಎರಡು ಪೆಗ್ ಹಾಕಿದ್ಮೇಲೆ ಸ್ವಲ್ಪ ರಾಂಗ್ ಆಗ್ತಾರೆ ಅಂತ. ನೀವು ಯಾಕೆ ಆ ಪರಿ ಹಿಂದೆ ಮುಂದೆ ನೋಡ್ತೀರಿ? ಸಂಜೆ ಆದಮೇಲೆ ಮಾತಾಡ್ಸೋಕೆ ನಾವು ಹೋಗ್ತಿರ್ಲಿಲ್ಲ, ನೀವು ಯಾಕೆ ಅಷ್ಟು ಇದನ್ನು ನೋಡ್ತೀರಿ ಅಂತ ಅಭಿಮಾನಿಗಳೇ ಕ್ಯಾಮ್ರಾ ಮುಂದೆ ಹೇಳ್ತಾರೆ, ನಮ್ಮ ಬಾಸು ಎರಡು ಪೆಗ್ ಹಾಕಿದ್ಮೇಲೆ ಹೌದಪ್ಪ ಒಂದು ಸ್ವಲ್ಪ ಸಿಟ್ಟು ಜಾಸ್ತಿ ಅಂತ ಹೇಳ್ತಾರಪ್ಪ ಅವರು.
ಸರ್. ಅಂದರೆ ನಮಗೇನಾಗಿತ್ತು ಗೊತ್ತಾ ಸರ್, ನಾವು
<laughs>
ಹಾಂ ಸರ್, ಅದು ಎರಡು ಪೆಗ್ ಅಲ್ಲ ಸರ್, ಎರಡು ಬಾಟ್ಲ್ ಅಷ್ಟೇ, ಇನ್ನೇನಿಲ್ಲ.
ಹಾಂ,
ಅದವರು ತಪ್ಪಾಗಿ ಹೇಳ್ಬಿಟ್ಟಿದ್ದಾರೆ, ಸ್ಪೆಲ್ಲಿಂಗ್ ಮಿಸ್ಟೇಕು ಅಥವಾ ಸೆಂಟೆನ್ಸ್ ಮಿಸ್ಟೇಕ್ ಇರಬೇಕದು.
ಎರಡು ಪೆಗ್ಗಲ್ಲಿ
ಅಲ್ಲಿ ನೀವು ಹೇಳಿದ್ ನಾನು ಸರಿಯಾಗಿ ಕೇಳಿಸ್ಕಣ್ಣ, ಎರಡು ಬಾಟಲ್ ಒಂದಂಗಿತ್ತು ನೀವು.
ಹ್ಞೂ ಸರ್, ಹೌದು ಸರ್.
ಇನ್ನು ಕೆಲವರು ಅಭಿಮಾನಿಗಳು ನಿನ್ನೆ ನಮ್ಮ ಸ್ಟುಡಿಯೋದಲ್ಲೂ ಒಬ್ಬರು ಬಂದಿದ್ದರು.
ಮಧ್ಯ ಮಧ್ಯದಲ್ಲಿ ಬಿಟ್ಬಿಡೋರು.
ಓಕೆ ಓಕೆ, ಹೇಳಿ ಹೇಳಿ ಹೇಳಿ. ಓ, ಅಂದರೆ ಮದ್ಯಪಾನ ಇಲ್ಲದೇ ಇರೋ ದಿನಗಳು ಇರ್ತವೆ.
ಹಾಂ ಸರ್, ಏನಂದರೆ ಹಾಂ, ಇಲ್ಲದೆ ಇರೋ ದಿನಗಳು ಇರ್ತಾವೆ. ಅವತ್ತೆಲ್ಲ ಮನುಷ್ಯ ಭಾಳ ಸಿಕ್ಕಾಪಟ್ಟೆ ಲವಲ್ಲಿ ಮಾತಾಡೋರು, ಅದೇನಾಯಿತು ಇದೇನಾಯಿತು ಯಾವಾಗ ಏನೇನು ಮಾಡೋಣ ಅಂತ ಹೇಳೋರು. ಆಮೇಲೆ ನೈಟ್ ಇವೆಲ್ಲ ಆಗೋದಲ್ಲ ಸರ್. ಬೆಳಗ್ಗೆ ಹೋಗಿ ನಾವು ನೈಟ್ ಕರೆದಾಗ ನಾವು ಹೋಗ್ತಾ ಇರಲ್ಲ. ಬೆಳಗ್ಗೆ ಹೋದಾಗ ಅದನ್ನು ಅವರೇ ಟಾಪಿಕ್ ನಾವು ತೆಗೆದ್ರು ಕೂಡ ಏ ಬಿಟ್ಬಿಡಿ ಅಂದ್ಬಿಟ್ಟು ಅವರೇ ಸ್ವಲ್ಪ ಭಾಳ ಕೇರಿಂಗಾಗೆಲ್ಲ ಮಾತಾಡೋರು. ಅವಾಗ ನಮ್ಗೆ ಆಶ್ಚರ್ಯ ಆಗ್ಬಿಡೋದು, ಏನಪ್ಪ ರಾತ್ರಿ ಎಲ್ಲ ಹಿಂಗೆ ಮಾತಾಡೋರು, ಬೆಳಗ್ಗೆ ಆದರೆ ಹಿಂಗೆ ಮಾತಾಡ್ತಾಯಿದ್ದಾರೆ ಅಂತ.
ಹ್ಞೂ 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 ನಮ್ಮನೆ ನಮ್ಮ ಸ್ಟುಡಿಯೋದಲ್ಲಿ darshan ಕಡೆಯಿಂದ ಧಮಕಿ ಹಾಕಿಸ್ಕೊಂಡಿದ್ದ ಭರತ್ ಅಂತ ಒಬ್ಬ ಪ್ರೊಡ್ಯೂಸರು, ಅವ್ರದ್ದು ಇದೇ ಬ್ಯಾಡ್ ಎಕ್ಸ್ಪೀರಿಯನ್ಸು, ಅವ್ರು ಮಾತಾಡ್ತಾ ಇದ್ರು, darshan ಒಳ್ಳೆಯವರು ಸರ್, ಸುತ್ತು ಕಡೆ ಇರುವ ಜನರಿಂದಾಗಿ ಹಿಂಗಾಗಿದ್ದಾರೆ ಅಂತ. ಹಂಗನ್ಸುತ್ತಾ ನಿಮಗೆ?
ಸರ್. ಆಮೇಲೆ ನಾನೊಂದು ಹೇಳೋದು ಸರ್, ಯಾರು ಒಳ್ಳೆಯವರೋ ಕೆಟ್ಟವರೋ ಸರ್, ಹೆಸ್ರು ಯಾರು ಸರ್ ಬರೋದು?
ಅದೇ ಅದೇ ಅದು ನಿಜ.
ಹೆಸರು ಬರೋದು ಇವ್ರದ್ದೇ ಅಲ್ವಾ? ಅಕ್ಕಪಕ್ಕ ಇರೋರು ಹೇಳ್ಕೊಡ್ತಾರೆ ಯಾಕೆ ನಡ್ಕೋಬೇಕು ಆ ರೀತಿ, ಸರಿ ಇಲ್ಲ ಅನ್ನೋದು ಸರಿ ಇಲ್ಲ, ಸರಿ ಇದೆ ಅನ್ನೋದು ಸರಿ ಇದೆ ಅಷ್ಟೇ ಅಲ್ವಾ ಸರ್?
ಹ್ಞೂ ಅಲ್ಲ, ನನಗೆ ಈಗ ಜೊತೆಗೆ ಹೋಗಿರೋರು ಒಟ್ಟು ಹತ್ತೊಂಬತ್ತು ಜನ, ಹತ್ತೊಂಬತ್ತು ಜನರ ಪೈಕಿ ಒಂಬತ್ತು ಜನ darshan ಮೊದಲೇ ಸಲ ನೋಡಿದ್ದಂತೆ ಈ ಮರ್ಡರ್ ಕೇಸಲ್ಲಿ ಒಳಗಡೆ ಹೋದವರು.
ಇವಾಗ ನಿಮಗೆ ಆ ಥರದ ಸ್ನೇಹಿತರುಗಳಿಲ್ವಾ? ನನಗಿಲ್ವಾ ಆ ಥರದ ಸ್ನೇಹಿತರುಗಳು?
ಇಂಥದ್ದೊಂದು ಕೇಸಲ್ಲಿ ಸಿಕ್ಕಾಕೊಳ್ತೀವಿ ಅಂತ ಗೊತ್ತಿಲ್ಲ.
ಹೌದು.
ರೇಣುಕಾ ಸ್ವಾಮಿನ ಕರ್ಕೊಂಡೋಗಿ ಇವರು ಇವರು ವಶಕ್ಕೆ ಕೊಟ್ಟು ಸೆಲ್ಫಿ ತಗೊಂಡಿದ್ದಾವೆ ಅವಿವೇಕಿಗಳು.
ಹಾಂ ಹಾಂ
ಈ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ ಅವ್ರ ಮನೆಯವರು.
ಹೌದು ಹೌದು ಹೌದು
ಇನ್ನು ಉಳಿದವ್ರು ಇದ್ರಲ್ಲ, ಈ ವಿನಯ್ ಅಂತೆ, ನಾಗರಾಜ್ ಅಂತೆ, ಅವ್ರ ಜೊತೆಗೆ ನಿಮಗೂ ಒಡನಾಟ ಇರುತ್ತೆ.
ಹೌದು ಹೌದು
ಆ ಪರ್ಸನಾಲಿಟಿಗಳನ್ನು ನೋಡಿದ್ರೆ ಒಂದು ಅಂದಾಜು ಬರುತ್ತಿದ್ದು, ಹಿಂಗಿದೆ ಅಪ್ಪ ಈ ಗ್ಯಾಂಗು ಅಂತ.
ಸರ್.
ನಿಮ್ಮ ಅಂದಾಜೇನು ಅಂತ?
ನನಗೆ ಸರ್ ಪ್ರದೋಷ್ ಅಂತೂ ಇರೋದ್ರಲ್ಲಿ ಭಾಳ ಉತ್ತಮವಾದ ವ್ಯಕ್ತಿ. ಬಟ್ ಏನಕ್ಕೆ ಈ ರೀತಿ ಈ ವಿಚಾರಕ್ಕೆ ಭಾಗಿಯಾದ ಗೊತ್ತಿಲ್ಲ ಪ್ರದೋಷ್.
ಓಕೆ. ಹ್ಞೂ
ಇನ್ನು ಅದು ಬಿಟ್ಟು ವಿನಯ್ ನನಗೇನು ಅಂಥ ಪರಿಚಯ ಇಲ್ಲ ಸರ್. ಅಂದರೆ ಬಟ್ ನಮ್ಮ ಸಿನಿಮಾಯಿಂದನೇ ಪರಿಚಯ ವಿನಯ್ ಇವ್ರಿಗೆ.
ಓಕೆ.
ಅವತ್ತೇನಾಗ್ತದೆ ಅಂದರೆ, ಅವತ್ತೊಂದು ಬೇರೆ ಮಾಧ್ಯಮದ ಸ್ನೇಹಿತರು ಇಂಟರ್ವ್ಯೂ ಮಾಡಬೇಕು ಅಂತಾಗುತ್ತೆ. ಅವತ್ತು ಎಲ್ಲೂ ಜಾಗ ಸಿಗಲ್ಲ.
ಹ್ಞೂ
ಅವಾಗ ಅವರೇ ಹೇಳ್ತಾರೆ, ನಮ್ಮ ಸ್ನೇಹಿತರದೊಂದು ರೆಸ್ಟೋರೆಂಟ್ ಇದೆ ಅಲ್ಲಿ ಮಾಡೋಣ ಅಂತ. ನಾನು ಹೇಳ್ತೀನಿ, ಇಲ್ಲ ಸರ್ ಅವ್ರಿಗೆ ಪಾಪ ತೊಂದರೆ ಆಗ, ಇಲ್ಲ ಸರ್ ನಮ್ಮ ಜೊತೆಲಿ ಒಳ್ಳೆ ಒಡನಾಟ ಇಟ್ಕೊಂಡಿದ್ದಾರೆ ಅಲ್ಲಿ ಮಾಡೋಣ ಅಂತೇಳಿ. ಸೊ ಅಲ್ಲಿಗೆ ಹೋಗ್ತೀವಿ. ಹೋದಾಗ ಪಾಪ ವಿನಯ್ ಅವತ್ತು ಅವತ್ತಿಂದು ಇಡೀ ಕ್ರೂಗೆ ಊಟದ ವ್ಯವಸ್ಥೆ ಎಲ್ಲ ಫ್ರೀಯಾಗಿ ಮಾಡಿಕೊಡ್ತಾರೆ. ಲೊಕೇಶನ್ ಚಾರ್ಜು ಕಟ್ಟಿಸ್ಕೊಳ್ಳಲ್ಲ ಆ ವ್ಯಕ್ತಿ.
ಹ್ಞೂ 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 ಹ್ಞೂ
ನಾನೇ ಪರವಾಗಿಲ್ಲಪ್ಪ ನೋಡು ಎಷ್ಟೆಲ್ಲ ಗೌರವ ಕೊಟ್ಟರು ಅಂತೇಳಿ ನಾನು ಅವತ್ತು ಇವರೇನು ಅಷ್ಟು ಎಂಟರ್ಟೈನ್ ಮಾಡಲ್ಲ ವಿನಯ್ನ. ಆಮೇಲೆ ಆಮೇಲೆ ಯಾವ ರೀತಿ ಕ್ಲೋಸ್ ಆದರೂ ಗೊತ್ತಿಲ್ಲ ಸರ್ ಅವರು ಇವರು.
ಓಕೆ ಓಕೆ. ಸ್ಟೋನಿ ಬ್ರೂಕಲ್ಲೇ ಆಗಿದ್ದು ಪ್ರೆಸ್ ಮೀಟು.
ಹಾಂ ಹೌದು ಸರ್, ಫಸ್ಟ್ ಮೀಟ್ ಅಲ್ಲೇ ಆಗಿದ್ದು ಸರ್.
ಓಕೆ. ಅದ್ರ ಜೊತೆಗೆ ಏನೋ ದರ್ಶನ್ಗೊಂದು ಅವಿನಾಭಾವ ಸಂಬಂಧ ಇದ್ದಂಗಿದೆ. ಈ ಟೂ ತೌಸಂಡ್ ಲೆವೆನಲ್ಲಿ ಇಪ್ಪತ್ತೆಂಟು ದಿವಸ ಜೈಲಲ್ಲಿದ್ದು ಹೊರಗೆ ಬಂದ ಮೇಲಿನ ಪ್ರೆಸ್ ಮೀಟು ಅಲ್ಲೇ ಆಗಿತ್ತು
ಹಾಂ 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 ಎಲ್ಲಿ ಸರ್?
ಸ್ಟೋನಿ ಬ್ರೂಕ್.
ಇಲ್ಲ ಸರ್, ಸ್ಟೋನಿ ಬ್ರೂಕ್ ರೀಸೆಂಟಾಗಿ ಓಪನ್ ಆಗಿರೋದು ಅನ್ಸುತ್ತೆ ಸರ್ ಮೋಸ್ಟ್ಲಿ ಅಲ್ಲಿ.
ನಾ ಅವತ್ತಿನ ವರದಿಯನ್ನು ನೋಡಿದ ನೆನಪಿದೆ ನನಗೆ ಸ್ಟೋನಿ ಬ್ರೂಕ್ನ. ಹಾಂ, ಅದೇ ಜಾಗದಲ್ಲಿ ಹಳೇದು ಯಾವುದೋ ಇತ್ತೋ ಏನೋ.
ಹಾಂ ಹಾಂ ಹೌದಾ ಸರ್?
ಹ್ಞೂ ನನಗೆ ಒಂದು ಒಂದು ತುಂಬ ಎಸ್ ಎಸ್.
ಓಕೆ ಓಕೆ, ಹಾಂ ಮೋಸ್ಟ್ಲಿ ಇರಬೇಕು ಸರ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.